ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
2025 ಮೇ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿ ಜಾತ್ರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶ್ರೀ ಊರಮ್ಮ ದೇವಿ ಜಾತ್ರೆಯನ್ನ 2025ರ ಮೇ ತಿಂಗಳಲ್ಲಿ ಜರುಗಿಸಲು ಭಕ್ತ ಮಂಡಳಿ ನಿರ್ಧಾರ ಮಾಡಿದೆ. ಪ್ರತಿ 7 ಅಥವಾ 9 ವರ್ಷಗಳಿಗೊಮ್ಮೆ ಜರುಗ್ತಾ ಇದ್ದ ಶ್ರೀ ಊರಮ್ಮ ದೇವಿ ಜಾತ್ರೆ 2022ರಲ್ಲಿ ಜರುಗಿಸಲು ಸರ್ವ ತಯಾರಿ ನಡೆಸಲಾಗಿತ್ತು. ಆದರೆ ಕೋವಿಡ್ ಕಾರಣದಿಂದ ಜರುಗಲಿಲ್ಲ. ಶ್ರೀ ಊರಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಜರುಗಿದ ಸಭೆಯಲ್ಲಿ ನಾಗರಿಕರು ಮತ್ತು ಭಕ್ತ ಸಮೂಹದ ಸಮಕ್ಷಮದಲ್ಲಿ ಶ್ರೀದೇವಿಯ ಅರ್ಚಕರು, ಆಯಾಗಾರರು ಹಾಗೂ ಹಿರಿಯ ನಾಗರಿಕ ಉಪಸ್ಥಿತಿಯಲ್ಲಿ ಚರ್ಚೆ ಮಾಡಿ ಹಿರಿಯರ ಸಲಹೆ ಸೂಚನೆ ಪಡೆದು ನೆರೆದಿದ್ದ ಸಕಲ ಭಕ್ತ ಸಮೂಹದ ಸಲಹೆಯಂತೆ 2025ರ ಮೇ ತಿಂಗಳಲ್ಲಿ ಜಾತ್ರೆ ನಡೆಸಲು ಭಕ್ತ ಮಂಡಳಿ ತೀರ್ಮಾನ ಮಾಡಿದೆ. ಕಾರಣ ಪಟ್ಟಣ ಹಾಗೂ ತಾಲೂಕಿನೆಲ್ಲೆಡೆ ಹಾಗೂ ನಾಡಿನ ಮೂಲೆ ಮೂಲೆಯಲ್ಲಿ ಇರುವಂತಹ ಶ್ರೀ ಊರಮ್ಮ ದೇವಿ ಭಕ್ತರು ಅಮ್ಮಳ ಜಾತ್ರೆಗೆ ತನುಮನ ಧನ ಸೇವೆಗೈದು ಕೃತಾರ್ಥರಾಗಬೇಕಾಗಿದೆ. ನಾಡಿನ ವಿವಿಧ ಭಾಗದಲ್ಲಿ ನೆಲೆಸಿರುವ ಶ್ರೀ ಊರಮ್ಮ ದೇವಿ ಭಕ್ತರು ಸಕುಟುಂಬ ಸಮೇತರಾಗಿ ಆಗಮಿಸಿ ಜಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಭಕ್ತ ಮಂಡಳಿ ಕೋರಿದೆ. ಜಾತ್ರೆಗೆ ಮುನ್ನ ಸಂಪ್ರದಾಯದಂತೆ ಜರುಗಬೇಕಾಗಿರುವ ಪಟ್ಟಣದ ಇತರ ಶಕ್ತಿಗಳ ದೇವತೆಗಳ ಜಾತ್ರೆಯನ್ನ ನಿಯಮಾನುಸಾರ ಜರುಗಿಸಲಾಗಿದೆ. ಆ ನಿಟ್ಟಿನಲ್ಲಿ ಪಟ್ಟಣದ ಸಮಸ್ತ ಭಕ್ತರು, ನಾಗರಿಕರು ಮತ್ತು ನೆರೆಹೊರೆ ಗ್ರಾಮಗಳ ಭಕ್ತರು, ಧಾರ್ಮಿಕ ಶ್ರದ್ಧಾವಂತರು ಅಗತ್ಯ ಪೂರ್ವ ತಯಾರಿಗಳನ್ನು ಮಾಡಿಕೊಂಡು ಜಾತ್ರೆಯ ಧಾರ್ಮಿಕ ಕಾರ್ಯದಲ್ಲಿ ಹಾಗೂ ಜಾತ್ರೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಅಂತ ಭಕ್ತ ಮಂಡಳಿ ಮನವಿ ಮಾಡಿದೆ.
ಎಲ್ಲ ಕೂಡ್ಲಿಗಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ಯಾವಲ್ಲಿ ಶಿವಪ್ಪ ಮಾಡುವ ನಮಸ್ಕಾರಗಳು. ಈಗ ಈ ಒಂದು ಸಂದರ್ಭದಲ್ಲಿ ವಿಷಯ ತಿಳಿಸೋದೇನಂತ ಹೇಳಿದರೆ, ಕೂಡ್ಲಿಗಿಯ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ಗ್ರಾಮ ದೇವತೆ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಪ್ರತಿ 9 ವರ್ಷಕ್ಕೊಂದ್ಸತಿ ಮಾಡ್ಕೊಂಡ್ಬಂದಿದ್ದಾರೆ ಹಿರಿಯರೆಲ್ಲ ಸೇರ್ಕೊಂಡು. ಆದರೆ 2021ರಲ್ಲಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಆದರೆ ಇಡೀ ದೇಶಕ್ಕೆ ಅಷ್ಟೇ ಅಲ್ಲ, ಈ ಪ್ರಪಂಚಕ್ಕೇ ಬಂದಿರತಕ್ಕಂಥ ಮಹಾಮಾರಿ ಕೊರೋನಾ ಬಂದಿರೋದ್ರಿಂದ ನಾವು ಜಾತ್ರೆಯನ್ನು ಮುಂದೂಡಿ ಆ ಒಂದು ಸಂದರ್ಭದಲ್ಲಿ ಜಾತ್ರೆಗಂತ ದೇಣಿಗೆ ಸಂಗ್ರಹ ಮಾಡಿರ್ತಕ್ಕಂಥ ಅನುದಾನದಲ್ಲಿ ಗ್ರಾಮ ದೇವತೆಯ ಒಂದು ನೂತನ ದೇವಸ್ಥಾನವನ್ನು ಕಟ್ಟೋದಕ್ಕೆ ಎಲ್ಲರೂ ಕೂಡ ಚಿಂತನೆ ಮಾಡಿದ್ವಿ. ಅದಕ್ಕಾಗಿ ಕೂಡ್ಲಿಗಿ ಭಕ್ತರು, ದಾನಿಗಳು, ವ್ಯಾಪಾರಸ್ಥರು, ಅಧಿಕಾರಿ ವರ್ಗದವರು, ರಾಜಕಾರಣಿಗಳು, ಮುಖಂಡರುಗಳು ಎಲ್ಲರೂ ಕೂಡ ಹೆಚ್ಚಿನ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದರಿಂದ ಕೇವಲ 1-1.5 ವರ್ಷದ ಅವಧಿಯಲ್ಲಿ ಒಂದು 2.5ರಿಂದ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಒಂದು ನೂತನ ದೇವಸ್ಥಾನ ಉದ್ಘಾಟನೆ ಆಗಿದೆ. ಹಾಗಾಗಿ ಭಾಳ ಭಕ್ತರಲ್ಲಿ ಭಾಳ ಹುರುಪು ಹೆಚ್ಚಾಗಿದೆ.
ಯಾಕಂತ ಹೇಳಿದ್ರೆ ಹೊಸ ಗುಡಿಯಾಗಿದೆ, ನಾವೆಲ್ಲ ಜಾತ್ರೆ ಭಾಳ ಅದ್ಧೂರಿಯಾಗಿ ಮಾಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ನಿನ್ನೆ ದಿವಸ ಅಂದರೆ ಶುಕ್ರವಾರ 17/5/2024ರಂದು ಗ್ರಾಮ ದೇವತೆಯ ಊರಮ್ಮನ ನೂತನ ದೇವಸ್ಥಾನದಲ್ಲಿ ಒಂದು ಸಾರ್ವಜನಿಕರ, ಭಕ್ತರ ಮತ್ತು ಆಯಗಾರರ ಮತ್ತು ದೈವಸ್ಥರ ಒಂದು ಸಭೆಯನ್ನು ಸೇರಿ 2025ನೇ ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ಒಂದು ಜಾತ್ರಾ ಮಹೋತ್ಸವವನ್ನು ಮಾಡೋದಕ್ಕೆ ಎಲ್ಲರೂ ಕೂಡ ತೀರ್ಮಾನವನ್ನು ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಇನ್ನು ದೇವಸ್ಥಾನಕ್ಕೆ ಏನು ಬೇಕಾಗಿರ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ಈ ಕೆಲಸಗಳನ್ನು ಬಾಕಿ ಉಳಿದಿತ್ತು ಅಂಥ ಒಂದು ಕಾಮಗಾರಿಗಳನ್ನು ಭಕ್ತರೇ ನಾನು ಅದೊಂದು ಮಾಡ್ತೀನಿ ಇದೊಂದು ಮಾಡ್ತೀನಿ ಅಂತೇಳಿ ಅವರೇ ಸ್ವಯಂ ಪ್ರೇರಣೆಯನ್ನು ಒಪ್ಕೊಂಡು ಭಾಳ ಸುಮಾರು ಒಂದು ನಿನ್ನೆ ಒಂದೇ ದಿವಸಕ್ಕೆ ಒಂದು 30ರಿಂದ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ನಾವು ಕೊಡ್ತೀವಿ, ನಾವೇ ಮಾಡಿಸ್ತೀವಿ. ಗೇಟ್ ಇರ್ಬೋದು, ಬಾಗಿಲಿರ್ಬೋದು, ಒಂದು ಪೂಜಾ ಕಾಕರ್ ಇರ್ಬೋದು, ಲೈಟಿನ ವ್ಯವಸ್ಥೆ ಇರ್ಬೋದು, ಜೂಮರ್ ಇರ್ಬೋದು, ಒಂದು UPS ಇರ್ಬೋದು. ಈ ಟೈಪ್ ಎಲ್ಲರೂ ಕೂಡ ಭಕ್ತರು ನಾನು ಕೊಡ್ತೀನಿ ನೀನು ಕೊಡ್ತೀನಿ ಅಂತೇಳಿ ಸ್ವಯಂ ಪ್ರೇರಣೆಯಿಂದನೇ ಮಾಡಿರೋದ್ರಿಂದ ಈ ಒಂದು ಯಶಸ್ವಿಯಾಗಿ ದೇವಸ್ಥಾನದ ಉದ್ಘಾಟನೆ, ಕಳಸಾರೋಹಣ ಎಲ್ಲ ಕಾರ್ಯಕ್ರಮಗಳು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಪೂರೈಸ್ಕೊಂಡು ನಂತರ 2025 ಮೇ ತಿಂಗಳಲ್ಲಿ ನಡ್ತಕ್ಕಂಥ, ಇನ್ನು ದಿನಾಂಕಗಳು ನಿಗದಿ ಮಾಡಿಲ್ಲ, 2025 ಮೇ ತಿಂಗಳಲ್ಲೇ ಬರ್ತಕ್ಕಂಥ ಜಾತ್ರೆ ಅದು. ಹಾಗಾಗಿ ಜಾತ್ರೆ ಮಾಡ್ತಾಯಿದ್ದೀವಿ. ಸಕಲ ಭಕ್ತಾದಿಗಳು ಮತ್ತು ಬರೀ ಕೂಡ್ಲಿಗಿ ಅಷ್ಟು ಸೀಮಿತ ಅಲ್ಲ ಊರಮ್ಮ ಅಂತ ಹೇಳಿದ್ರೆ ಸುತ್ತಮುತ್ತ ಎಲ್ಲ ಗ್ರಾಮದ ಪಟ್ಟಣದಲ್ಲಿರ್ಬೋದು ಅಥವಾ ಕೂಡ್ಲಿಗಿಯಲ್ಲಿ ವಾಸ ಮಾಡಿ ಬೇರೆ ಬೇರೆ ಉದ್ಯೋಗದಲ್ಲಿ ಹೋಗಿರ್ತಕ್ಕಂಥ ವಿದೇಶದಲ್ಲಿರ್ತಕ್ಕಂಥ ನಮ್ಮ ಊರಿನ ಜನರಾಗ್ಬೋದು, ಅಲ್ಲಿಂದ ಕೂಡ ಸಾಕಷ್ಟು ದೇಣಿಗೆ ಕೂಡ ಕಳಿಸಿದ್ದಾರೆ. ಹಾಗಾಗಿ ಈ ಒಂದು ಜಾತ್ರಾ ಮಹೋತ್ಸವ ಭಾರೀ ಹುರುಪಿನಿಂದ ಇದ್ದಾರೆ ಜನ. ಇಂಥ ಒಂದು ಬರಗಾಲ ಅಂತೇಳಿ ಇದ್ದರೂ ಕೂಡ ಹುರುಪು ಜಾತ್ರೆ ಮಾಡ್ಬೇಕಂದು ಹುರುಪಿನಲ್ಲಿ ಭಾಳ ಇದ್ದಾರೆ. ಆ ಯಮ್ಮ ಊರಮ್ಮ ದೇವಿ ಒಂದು ಸಕಾಲದಲ್ಲಿ ಮಳೆ ಬೆಳೆಯನ್ನು ಕೊಟ್ಟು ರೈತರ ಮೊಗದಲ್ಲಿ ಹಸನ್ಮುಖಿಯನ್ನು ತಂದು ಜಾತ್ರೆಯನ್ನು ಇನ್ನೂ ಹೆಚ್ಚೆಚ್ಚು ಯಶಸ್ವಿ ಆಗೋದಕ್ಕೆ ಆ ಯಮ್ಮ ಶಕ್ತಿ ಕೊಡ್ಬೇಕಂತೇಳಿ ಕೇಳ್ಕೊಂಡು 2025ಕ್ಕೆ ನಡ್ತಕ್ಕಂಥ ಜಾತ್ರೆಯ ಮಹೋತ್ಸವಕ್ಕೆ ಕೂಡ್ಲಿಗಿ ಪಟ್ಟಣದ ಹಾಗೂ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹಕಾರವನ್ನು ಕೊಡಬೇಕಾಗ್ತದೆ. ಸಹಕಾರ, ದೇಣಿ, ತನು ಮನ ಧನ ಸಹಾಯ ಮಾಡಿ ಇನ್ನು ಯಾರ್ಯಾರು ಕೊಟ್ಟಿಲ್ಲ ಎಲ್ಲ ಭಕ್ತರೆಲ್ಲ ಸಂಪನ್ಮೂಲವನ್ನು ಕೊಟ್ಟರೆ ಬೇಗನೆ ಆಗ್ತದೆ. ಕೂಡ್ಲಿಗಿಯಲ್ಲಿ ಒಂದು ಇತಿಹಾಸದಲ್ಲಿ ಉಳಿತಕ್ಕಂಥ ಒಂದು ಜಾತ್ರೆ ಮಹೋತ್ಸವ ಮಾಡ್ಬೇಕಂತೇಳಿ ಎಲ್ಲ ಭಕ್ತರು ಪಣ ತೊಟ್ಟಿದ್ದಾರೆ. ಯಾಕಂತೇಳಿದರೆ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿ ಪ್ರತಿ ವರ್ಷಕ್ಕೊಂದು ಒಂದು ಸರ್ತಿ ಸೊಲ್ಲಮ್ಮನ ಜಾತ್ರೆ ಮಾತ್ರ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಯಾವುದೇ ಜಾತ್ರೆಗಳಾಗೋದಿಲ್ಲ. ಪ್ರತಿ ವರ್ಷ ಆಂಜನೇಯನ ಜಾತ್ರೆ ಆಗ್ತದೆ. ಹಾಗೆ 9 ವರ್ಷಕ್ಕೊಂದು ಸತಿ ಜಾತ್ರೆ ನಡೀತದಂದ್ರೆ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡೋದಕ್ಕೆ ಜನ ತುದಿಗಾಲ ಮೇಲೆ ನಿಂತಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನೀವು ಎಷ್ಟು ಬರ್ದು ಕಟ್ಟಿ ಊರಮ್ಮಗ?
5,000.
ಇನ್ನೂ 5,000 ಕೊಡು. ಅಂದ್ರೆ ಮಕ್ಕಳು ದುಡಿತಾರ, ನೀನು ದುಡಿತಿ, ಮತ್ತೆ ಓಣಿ ಬಡ್ಡಿ ಸಾಲ ಭಾಳ.